ನಮಸ್ತೆ ಎಲ್ರಿಗೂ, ನಾನು ನಿಮ್ಮ ಮಂಜುನಾಥ್ ಸರ್. ನೀವು ನೋಡ್ತಾ ಇದ್ದೀರಿ MJ Smart Academy YouTube Kannada channel. So ಇವತ್ತು ತುಂಬಾ ದಿನಗಳ ನಂತರ ಇವತ್ತು ಫೇಸ್ ಕ್ಯಾಮ್ಗೆ ಬಂದಿದ್ದೀನಿ. ಸೊ ಅನಿವಾರ್ಯ ಕಾರಣಗಳಿದೆ, ವಿಡಿಯೋ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದರೂ ಕೂಡ ನಾನು ಮೊರಾರ್ಜಿ ಒಂದು ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಏನು ಪ್ರವೇಶ ಪರೀಕ್ಷೆಗೆ ಯಾವ ರೀತಿ ವಿದ್ಯಾರ್ಥಿಗಳು ತಯಾರಾಗಬೇಕು ಅನ್ನುವಂತಹ ಒಂದಿಷ್ಟು ವಿಡಿಯೋಗಳನ್ನು ಕೂಡ ನಾನು ಶೇರ್ ಮಾಡಿದ್ದೀನಿ. ಸೊ ಬನ್ನಿ, ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ಇವಾಗ ಆಲ್ರೆಡಿ ಎಲ್ರಿಗೂ ಮೊಬೈಲಲ್ಲಿ ಶೇರ್ ಆಗಿದೆ, PDF ಎಲ್ಲ ನೋಡಿರ್ತೀರಿ. ಏನು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಇರುವಂತಹ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಆಗಿರ್ಬೋದು, Rani ಚೆನ್ನಮ್ಮ ಇರ್ಬೋದು, ಮತ್ತು ಹಾಗೆ ಅಂಬೇಡ್ಕರ್ ವಸತಿ ಶಾಲೆ ಇರ್ಬೋದು, ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಗಳಿರ್ಬೋದು, ಅವುಗಳ ಒಂದು ಮುಂದಿನ ವರ್ಷಕ್ಕೆ ಅವುಗಳಿಗೆ 6ನೇ ತರಗತಿ ಪ್ರವೇಶಕ್ಕೆ ಒಂದು application ಶುರು ಆಗಿದೆ ಈಗ. ಸೊ ಮತ್ತೆ application ಅನ್ನು ಎಲ್ಲಿ ಹಾಕೋದು, ಮತ್ತೆ ಏನೇನೆಲ್ಲ ಅರ್ಹತೆಗಳು ಇರಬೇಕು, ಎಲ್ಲಿ ಯಾರನ್ನ ಮೀಟ್ ಮಾಡಬೇಕು, ಇನ್ನೆಲ್ಲ ಮಾಹಿತಿಯನ್ನ ನಾನು ನಿಮ್ ಜೊತೆ ಇವಾಗ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರಾದ್ರೂ ನನ್ನ ಒಂದು ಚಾನಲ್ ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯಮಾಡಿ ಒಂದು ಲೈಕ್ ಕೊಟ್ಟು ವಿಡಿಯೋ ಶುರು ಮಾಡಿ, ಹಾಗೆ ಮತ್ತೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಯಾಕಪ್ಪ ಅಂತಂದ್ರೆ ಈ ಒಂದು application ಪ್ರೊಸೆಸ್ ಶುರುವಾದಾಗಿಂದ ಹಿಡ್ಕೊಂಡು ಮತ್ತೆ ನಿಮ್ಗೆ ಒಂದು ಆಯ್ಕೆ ಪ್ರಕ್ರಿಯೆ ಇರ್ಬೋದು, ಮತ್ತೆ ಏನಾದ್ರೂ ನಿಮ್ಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಯಾವ್ದಾದ್ರು ಗೊಂದಲಗಳಿದ್ದಲ್ಲಿ ನೀವು ಕಮೆಂಟ್ ಮೂಲಕ ಪ್ರಶ್ನೆಗಳನ್ನ ಕೇಳಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತೆ ಹಾಗೆ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಏನೇ ಇದ್ರೂ ಕೂಡ ಸಮಸ್ಯೆ ನಿಮ್ಗೆ ಸಿಗುತ್ತೆ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತೀನಿ. ಸೊ ಹಾಗೆ ಬನ್ನಿ, ಏನು ಒಂದು PDF ಅಲ್ಲಿ ಏನಿದೆ, ಸೊ ನಾನು ಕೂಡ ಓದ್ತಾ ಹೋಗ್ತೀನಿ. ಸೊ ಈ ಒಂದು ನೋಟಿಫಿಕೇಶನ್ 10ನೇ ತಾರೀಕು ಅಂದ್ರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಒಂದು ನಡೆಸ್ಕೊಡುತ್ತೆ. ಕಂಪ್ಲೀಟ್ ಅರ್ಜಿ ಪ್ರಕ್ರಿಯೆಯಿಂದ ಹಿಡ್ಕೊಂಡು ಒಂದು ಮಗು ಆಯ್ಕೆ ಆಗೋವರೆಗೂ ಅವರೇ ಇದಕ್ಕೆ ಸಂಬಂಧಪಟ್ಟಿರ್ತಾರೆ. ನೀವು KE ಅಂತ ಹೇಳಿ ಕೇಳಿರ್ತೀರಿ, ಏನು ಆಫ್ಟರ್ PUC CET examination ಮತ್ತು ಇತರೆ ಉದ್ಯೋಗ ನೇಮಕಾತಿಗಳನ್ನು ಮಾಡುವಂತಹ ಒಂದು ಕರ್ನಾಟಕ ಸರ್ಕಾರದ ಒಂದು ಪ್ರಾಧಿಕಾರ ಇದಾಗಿರುತ್ತೆ. ಸೊ ಇಲ್ಲಿ ಏನಪ್ಪಾ, ಯಾವಾಗ ಒಂದು ಪ್ರವೇಶ ಒಂದು ಅರ್ಜಿಯನ್ನು ಸಲ್ಲಿಸೋದು ಅಂತಂದ್ರೆ ದಿನಾಂಕ 11/1/2025 ಸಂಜೆ 4ರಿಂದ ಅಂತಂದ್ರೆ ಈಗ ಶನಿವಾರದಿಂದ ಶುರು ಆಗ್ಬೇಕಾಯ್ತು, ಬಟ್ ಡಿಲೇ ಆಗಿದೆ ಅನ್ಕೋತೀನಿ. ಸೊ ಇವತ್ತು ಭಾನುವಾರ, ನಿಮ್ಗೆ ಖಂಡಿತ ನಾಳೆಯಿಂದ ಒಂದು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಪ್ರಕ್ರಿಯೆ ಶುರು ಆಗುತ್ತೆ ಸೋಮವಾರದಿಂದ ಅನ್ಕೊಳ್ಳಿ. ಯಾಕಂದ್ರೆ ಎಲ್ಲರೂ ಸೋಮವಾರ ಅಂದ್ರೆ ಒಂದು ಒಳ್ಳೆ ಗುಡ್ ಸ್ಟಾರ್ಟ್ ಅಂತ ಅನ್ಕೋತೀರಿ ಏನೇ ಒಂದು ಕೆಲಸಕ್ಕೆ, ಅದು ಒಂದು ನಮ್ಮ ಕಲ್ಚರಲ್ಲಿ ಬೆಳೆದು ಬಂದಿದೆ. ಸೊ ಮತ್ತೆ ಅರ್ಜಿಯನ್ನ ಎಲ್ಲಿ ಸಲ್ಲಿಸ್ಬೇಕಪ್ಪ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಅರ್ಜಿಯನ್ನ ನೀವು ಎಲ್ಲಿ ಅಂತಂದ್ರೆ ನಿಮ್ಮ ಹತ್ತಿರದ ಯಾವ್ದಾದ್ರೂ ಒಂದು ವಸತಿ ಶಾಲೆ ಇರ್ಬೋದು, Rani ಚೆನ್ನಮ್ಮ ಸ್ಕೂಲೇ ಇರ್ಬೋದು, ಮೊರಾರ್ಜಿ ಸ್ಕೂಲೇ ಇರ್ಬೋದು, ಅಟಲ್ ಬಿಹಾರಿನೇ ಇರ್ಬೋದು, ಅಂಬೇಡ್ಕರ್ ವಸತಿ ಶಾಲೆನೇ ಇರ್ಬೋದು. ಸೊ ನೀವು ಅಲ್ಲಿ ಹೋಗ್ಬಿಟ್ಟು ಅಲ್ಲಿರುವಂತಹ ಸಿಬ್ಬಂದಿಗಳನ್ನ ಸಂಪರ್ಕಿಸಿ ಮತ್ತೆ ಅಲ್ಲಿರುವಂತಹ ಪ್ರಾಂಶುಪಾಲರನ್ನ ನೀವು ಸಂಪರ್ಕಿಸಿದ್ದೆ ಆದಲ್ಲಿ ನಿಮ್ಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿ, ಪಿನ್ ಟು ಪಿನ್ ಮಾಹಿತಿ ನಿಮ್ಗೆ ಹೇಳ್ತಾರೆ. ಸೊ ನೀವು ಒಂದು ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕು, ಮತ್ತೆ ಅರ್ಜಿಯನ್ನ ಸಲ್ಲಿಸುವಂತಹ ಒಂದು ಫಾರ್ಮ್ಯಾಟ್, ಒಂದು ಅರ್ಜಿ ನಮೂನೆ ಏನಾದ್ರೂ ಅಲ್ಲಿ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಬನ್ನಿ, ಈಗ ಒಂದೊಂದಾಗಿ ನಾವು ಏನ್ ಮಾಡೋಣ ಅಂತಂದ್ರೆ, ಇದಕ್ಕೆ ಡಾಕ್ಯುಮೆಂಟ್ಸ್ ಏನ್ ಬೇಕು, ವೆರಿ ವೆರಿ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, ನಿಮ್ಮ ಮಗು 5ನೇ ತರಗತಿಯಲ್ಲಿ, ಪ್ರಸ್ತುತ ಇವಾಗ 5ನೇ ತರಗತಿಯಲ್ಲಿ ಓದ್ತಾ ಇರಬೇಕು ಮೊದಲನೇದಾಗಿ. ಸೊ ಹಾಗೆ ಆ ಮಗುವಿನ ಹೆಸರಲ್ಲಿ ಅಥವಾ ಪೋಷಕರ ಹೆಸರಲ್ಲಿ ಏನಿರ್ಬೇಕು ಅಂತಂದ್ರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಇದು ಕಡ್ಡಾಯವಾಗಿ ಇರಲೇಬೇಕು. ಯಾಕೆ ಅಂತಂದ್ರೆ ಆಲ್ಮೋಸ್ಟ್ ನಮ್ಮ 823 ವಸತಿ ಶಾಲೆಗಳು ಏನಿದಾವಲ್ಲ, ಇವೆಲ್ಲ SC ಇರ್ಬೋದು, ST ಶಾಲೆಗಳಿರ್ಬೋದು, ಮತ್ತೆ BCM ಶಾಲೆಗಳು ಇರೋದ್ರಿಂದ, ಸೊ ಹಾಗಾಗಿ ಇಲ್ಲಿ ನಿಮ್ಮ ಒಂದು ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಕಡ್ಡಾಯವಾಗಿರಬೇಕು. ಮತ್ತೆ ಹಾಗೆ ಸರ್, ನನ್ನ ಹತ್ರ ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಇದೆ, 5 ಲಕ್ಷ ಇದೆ, 6 ಲಕ್ಷದ ಇನ್ಕಮ್ಮು, ಸೊ ನಮ್ಮ ಮಗುವಿಗೆ ದಾಖಲಾತಿ ಸಿಗುತ್ತಾ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಖಂಡಿತ ಇಲ್ಲ. ಸೊ ಈಗ ನೀವು ಆಲ್ರೆಡಿ ನಾನು ನಿಮಗೆ ಈ PDF ಅನ್ನ ಶೇರ್ ಮಾಡ್ತೀನಿ. ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ನೀವು ಪ್ಲೇ ಲಿಸ್ಟ್ ಚೆಕ್ ಮಾಡಿ. ಮೊರಾರ್ಜಿ ಪರೀಕ್ಷೆ ಸಂಬಂಧಪಟ್ಟಂತಹ ನನ್ನ ಕೆಲವೊಂದು ಹಳೆ ವಿಡಿಯೋಗಳು ಕೂಡ ನಿಮಗೆ ಗೈಡ್ ಮಾಡ್ತವೆ. ಸೊ ಏನಪ್ಪಾ ಅಂತಂದ್ರೆ, ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ವರ್ಗದವರಿಗೆ ಆದಾಯದ ಮಿತಿ ಎಷ್ಟಿರುತ್ತೆ ಅಂತಂದ್ರೆ 2.5 ಲಕ್ಷ. 2.5 ಲಕ್ಷ ಅದು ಕ್ರಾಸ್ ಆಯ್ತು ಅಂತಂದ್ರೆ ಅವರು ಅರ್ಹರಿರಲ್ಲ. ಸೊ ಮತ್ತೆ ಆದಾಯ ಮೀರಿರೋರು ಏನ್ ಸರ್ ಅವಕಾಶನೇ ಇಲ್ಲ? ಇದೆ ಖಂಡಿತ. ಅಂತಂದ್ರೆ ಕೆಲವೇ ಕೆಲವು ಒಂದು ಏನು ಸಾಮಾನ್ಯ ವರ್ಗಕ್ಕೆ ಸಂಬಂಧಪಟ್ಟಂತಹ ವಸತಿ ಶಾಲೆಗಳಿದೆಯೋ ಆ ಶಾಲೆಗಳಿಗೆ ಮಾತ್ರ ಅವರು ಅರ್ಹರಾಗಿರ್ತಾರೆ. ನೀವು ಪರೀಕ್ಷೆ ತಗೋಬಹುದು. ಅಕಸ್ಮಾತ್ ನಿಮ್ಮ ಜಿಲ್ಲೆಯಲ್ಲಿ ಏನಾದ್ರೂ ಸಾಮಾನ್ಯ ವರ್ಗದ ಶಾಲೆ ಇದ್ರೆ, ಏನು ಜನರಲ್ ಮೆರಿಟ್ ಸ್ಕೂಲ್ ಅಂತ ಇರುತ್ತಲ್ಲ, ಆ ಶಾಲೆಗೆ ಮಾತ್ರ ನಿಮ್ಮ ಮಗು ಅದು ಮೆರಿಟ್ ಇತ್ತು ಅಂತಂದ್ರೆ ಸೆಲೆಕ್ಷನ್ ಆಗೋ ಒಂದು ಚಾನ್ಸ್ ಕೂಡ ಇರುತ್ತೆ. ಸೊ ಇನ್ನು ಉಳಿದಂತೆ SC, ST ಮತ್ತೆ BCM ಶಾಲೆಗಳಿಗೆ ಕಡ್ಡಾಯವಾಗಿ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸಾಮಾನ್ಯ ವರ್ಗಕ್ಕೆ ಯಾವುದೇ ಮೀಸಲಾತಿ ಇರೋದಿಲ್ಲ. ಇದು ಸ್ಪಷ್ಟವಾದಂಥದ್ದು. ಸೊ ನೆಕ್ಸ್ಟ್ ಅದಾದ್ಮೇಲೆ BCM ಅಂದ್ರೆ ಹಿಂದುಳಿದ ವರ್ಗದವ್ರಿಗೆ, ಅದರಲ್ಲಿ ಪ್ರವರ್ಗ 1, ಕ್ಯಾಟಗರಿ 1 ಅಂತ ಏನು ಕರಿತೀವಿ, ಅವ್ರಿಗೂ ಕೂಡ 2.5 ಲಕ್ಷ ಮಾತ್ರ ಆದಾಯದ ಮಿತಿ ಇದೆ. ಅದಾದ್ಮೇಲೆ ಅವಕಾಶ ಇರೋಲ್ಲ. ಮತ್ತೆ ಹಾಗೆ ಹಿಂದುಳಿದ ವರ್ಗಗಳು ಏನ್ ಬರುತ್ತಲ್ಲ, 3B, 3A, 2A, 2B, ಮತ್ತೆ ಹಾಗೆ ಇನ್ನಿತರೆ ಇರುವಂತಹ ಹಿಂದುಳಿದ ವರ್ಗದಲ್ಲಿ ಬರುವಂತಹ ಎಲ್ಲ ಒಂದು ಕ್ಯಾಟಗರಿಯವರಿಗೆ ಮ್ಯಾಕ್ಸಿಮಮ್ ಇನ್ಕಮ್ ಲಿಮಿಟ್ ಬಂದ್ಬಿಟ್ಟು 1 ಲಕ್ಷ ಮಾತ್ರ ಆಗಿರುತ್ತೆ ಅಂತಕ್ಕಂಥದ್ದು. ಸೊ ಹಾಗೆ ಇದು ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ಗೆ ಸಂಬಂಧಪಟ್ಟಂತಹ ಸ್ಪಷ್ಟನೆ. ಮತ್ತು ಇನ್ನೊಂದು ವೆರಿ ವೆರಿ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, ಈ ಒಂದು ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಮುಗಿಯುವುದರ last date ಇದೆಯಲ್ಲ, ಅದ್ರ ಒಳಗಡೆ ಅದು ಏನು ನಿಮ್ಮ ಒಂದು ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು ಡೇಟ್. ನೀವು ಅದಾದ್ಮೇಲೆ ಎಲ್ಲೋ ಲಾಸ್ಟ್ ಇಯರ್ ಒಂದು ಮುಗ್ದಿರುತ್ತೆ, ಅದು ಎಕ್ಸ್ಪೈರ್ ಆಗಿರುತ್ತೆ, ಆ ಒಂದು ಸರ್ಟಿಫಿಕೇಟ್ ಅನ್ನ ನೀವು ತಗೊಂಡು ಹೋದ್ರೆ ಅದು ಇನ್ವ್ಯಾಲಿಡ್ ಆಗುತ್ತೆ. ಸೊ ನಿಮ್ಗೆ ಏನಾದ್ರೂ ನಿಮ್ಮ ಮಗು ಅವಕಾಶ ಪಡೆಯುವಲ್ಲಿ ವಂಚಿತ ಆಗುವ ಒಂದು ಅವಕಾಶಗಳು ತುಂಬಾ ಇರುತ್ತೆ. ವಿತ್ ಇನ್ ಶಾರ್ಟ್ ಪೀರಿಯಡ್ ಅಲ್ಲಿ ನೀವು ಏನ್ ಮಾಡ್ಬೇಕಂತಂದ್ರೆ, ಅಕಸ್ಮಾತ್ ನಿಮ್ಮ ಒಂದು ಹಳೆಯ ವಾರ್ಷಿಕ ಆದಾಯ ಪ್ರಮಾಣ ಪತ್ರ ಏನಾದ್ರೂ ಎಕ್ಸ್ಪೈರ್ ಆಗಿದ್ರೆ, ಡೇಟ್ ಮುಗಿದು ಹೋಗಿದ್ರೆ ಖಂಡಿತ ಅದನ್ನ ಫ್ರೆಶ್ ಆಗಿ ಆದಷ್ಟು ಬೇಗ ಅರ್ಜಿ ಸಲ್ಲಿಕೆ ಕೊನೆಯ ದಿನಕ್ಕೆ ಮುಗಿದ್ರೊಳಗೆ ನೀವು ಅದನ್ನ ಮತ್ತೆ ಅದನ್ನ ಮಾಡಿಸ್ಕೊಳ್ಳಿ. ಮತ್ತೆ ಅಥವಾ ಏನಾದ್ರೂ ರಿನ್ಯೂವಲ್ ಇದ್ರೆ, ಚಾನ್ಸ್ ಇದ್ರೆ ರಿನ್ಯೂವಲ್ ಕೂಡ ನೀವು ಮಾಡಿಸ್ಕೊಳ್ಬಹುದು. ಸೊ ಹಾಗೆ ಅದ್ರ ಜೊತೆ ಏನಿರ್ಬೇಕಪ್ಪ ಅಂತಂದ್ರೆ ಒಂದು ಫಿಲ್ಡ್ application. ನೀವು ವಸತಿ ಶಾಲೆಗೆ ಭೇಟಿ ಕೊಡಿ, ನಿಮ್ಮ ಹತ್ತಿರದ ವಸತಿ ಶಾಲೆ ಯಾವ್ದಾದ್ರೂ ಆಗಿರ್ಬೋದು. ಈಗ ಸರ್ ನಾವು ಒಂದು ಜಿಲ್ಲೆಯ ಬಾರ್ಡರ್ ಇದ್ದೀವಿ, ನಮ್ಗೆ ಬೇರೆ ಜಿಲ್ಲೆ ವಸತಿ ಶಾಲೆ ತುಂಬಾ ಹತ್ರ ಇದೆ, ಹೋಗಿ ಅಲ್ಲಿ ಏನ್ ತೊಂದರೆ ಇಲ್ಲ. ನೀವು ಅರ್ಜಿಯನ್ನ ಎಲ್ಲಿ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಇರುವಂತಹ ವಸತಿ ಶಾಲೆಗಳಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಮತ್ತೆ ಹಾಗೆ ಇನ್ನೊಂದೇನಪ್ಪ ಅಂತಂದ್ರೆ ಅದೇ application ನಮೂನೆ ತಗೊಂಡು ನೀವು ಅದನ್ನ ಭರ್ತಿ ಮಾಡಿ ಅಲ್ಲಿ ನಿಮಗೆ ಒಂದು HM ಅಂದ್ರೆ ಈಗ ಓದ್ತಾ ಇರುವಂತಹ ಶಾಲೆ ಹೆಡ್ ಮಾಸ್ಟರ್ ಕಡೆಯಿಂದ ನೀವು ಒಂದು ದೃಢೀಕರಣವನ್ನು ಹಾಕ್ಸ್ಬೇಕಾಗುತ್ತೆ. ಮತ್ತೆ ಅದಾದ್ಮೇಲೆ ಅದಕ್ಕೆ ಸಂಬಂಧಪಟ್ಟಂತ ನೀವು ಒಂದು 4 ಪಾಸ್ಪೋರ್ಟ್ ಸೈಜ್ ಫೋಟೋಗಳು, ಫ್ರೆಶ್ ಆಗಿರುವಂತಹ ಫೋಟೋಗಳು, ಮತ್ತೆ ನೀವು ಯಾವುದೋ ನಿಮ್ಮ ಬೇಬಿ ಇರುವಾಗಲೋ 1ನೇ ಕ್ಲಾಸ್ 2ನೇ ಕ್ಲಾಸ್ ಇರುವಾಗಲೋ ತರಿಸಿರ್ತೀರಿ, ತಗೊಂಡಿರ್ತೀರಿ, ಅದನ್ನ ತಗೊಂಡ್ ಬರ್ತೀರಿ, ಮತ್ತೆ ನಿಮ್ಮನ್ನು ವಾಪಸ್ ಕಳಿಸ್ತಾರೆ. ಈ ತರ ಬೇಡ, ಒಂದೇ ಸಾರಿಗೆ ನೀವು ದಾಖಲೆಗಳನ್ನ ರೆಡಿ ಮಾಡ್ಕೊಂಡು ಓಡಿ, ಅಲದಾಡೋದು ಬೇಡ ಅಂತ ನಾನು ಹೇಳ್ತೀನಿ. ಸೊ ಅದಾದ್ಮೇಲೆ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಸ್ಕೂಲ್ ಸ್ಟಡಿ ಸರ್ಟಿಫಿಕೇಟ್, ವ್ಯಾಸಂಗ ಪ್ರಮಾಣ ಪತ್ರ ನಿಮ್ಮ ಅದೇ ಶಾಲೆಯಲ್ಲಿ ಒಂದು ಫಾರ್ಮೇಟ್ ಇರುತ್ತೆ, ನಿಮ್ಗೆ ಸಿಗುತ್ತೆ ಜೆರಾಕ್ಸ್ ಅಂಗಡಿಯಲ್ಲಿ. ಅದನ್ನ ತೆಗೆದುಕೊಂಡು ಹೋಗ್ಬಿಟ್ರೆ ನಿಮ್ಗೆ ಖಂಡಿತ ಅಲ್ಲಿರುವಂತಹ ಹೆಡ್ ಮಾಸ್ಟರ್ ನಿಮ್ಗೆ ಫಿಲ್ ಮಾಡಿಕೊಡ್ತಾರೆ, ಅದನ್ನ ಒಂದು ತಗೊಂಡು ಫಿಲ್ ಮಾಡಿಸ್ಕೊಂಡು ಬರ್ಬೇಕಾಗುತ್ತೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ನಮ್ಮ ವಸತಿ ಶಾಲೆಯಲ್ಲಿ ಹೇಗಿದೆ ಅಂತಂದ್ರೆ ಈಗ almost 50% of the seats filled by the special category ಸ್ಟೂಡೆಂಟ್ಸ್ಗೆ ತುಂಬಾ ಲಾಸ್ಟ್ ಇಯರ್ ಇಂದ ಒಂದು ಕರ್ನಾಟಕ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಆ ಸ್ಪೆಷಲ್ ಕ್ಯಾಟಗರಿಯಲ್ಲಿ ಬರುವಂತಹ ವಿದ್ಯಾರ್ಥಿಗಳು ಯಾರಪ್ಪ ಸ್ಪೆಷಲ್ ಕ್ಯಾಟಗರಿ ಅಂತಂದ್ರೆ ಈಗ ಏನು ವಿಶೇಷ ಚೇತನರು ಅಂತ ಏನ್ ಕರಿತೀವಿ ಅವ್ರಿಗೆ, ಮತ್ತೆ ಹಾಗೆ ಏನು ಸಿಂಗಲ್ ಪೇರೆಂಟ್ ವಿಧವಾ ಅಥವಾ ವಿಧುರರ ಒಂದು ಮಕ್ಕಳಿಗೆ ಅವಕಾಶ ಇದೆ. ಮತ್ತೆ ಹಾಗೆ ಅಲೆಮಾರಿ ಜನಾಂಗ, ಪೌರ ಕಾರ್ಮಿಕರಾಗಿರ್ಬೋದು, ರೈತ ಆತ್ಮಹತ್ಯೆ ಮಾಡಿಕೊಂಡಂತಹ ಮಕ್ಕಳು ಇರ್ಬೋದು, ಮತ್ತೆ ಹಾಗೆ HIV ಪೀಡಿತರ ಮಕ್ಕಳಿಗೂ ಕೂಡ ಅಲ್ಲಿ ಒಂದು ವಿಶೇಷವಾದಂತಹ ಸ್ಥಾನಮಾನ ಕಲ್ಪಿಸಲಾಗಿದೆ. ಸೊ ಅದಾದ ನಂತರ ಮತ್ತೆ ನಿಮ್ಗೆ ಇನ್ನೊಂದು ವೆರಿ ವೆರಿ ಇಂಪಾರ್ಟೆಂಟು, ನಮ್ಮ ಒಂದು ಆಶ್ರಮ ವಸತಿ ಶಾಲೆಗಳು ಅಂತ ಏನಿದೆ, ಸಮಾಜ ಕಲ್ಯಾಣ ಇಲಾಖೆ ಅಡಿ ಕೆಲಸ ಮಾಡ್ತಕ್ಕಂತಹ ಆ ಒಂದು ವಸತಿ ಶಾಲೆಯ ಮಕ್ಕಳಿಗೂ ಕೂಡ ಮತ್ತೆ ಗಿರಿಜನರು ಇರ್ಬೋದು, ಅವರಿಗೆಲ್ಲ ಒಂದು ಸ್ಪೆಷಲ್ ಕ್ಯಾಟಗರಿಯಲ್ಲಿ ಬರುವಂತಹದ್ರಿಂದ ನೀವು ಕಡ್ಡಾಯವಾಗಿ ಅದಕ್ಕೆ ಸಂಬಂಧಪಟ್ಟಂತಹ ವಿಶೇಷ ಒಂದು ಮೀಸಲಾತಿ ಏನಿದೆ ಅದಕ್ಕೆ ಸಂಬಂಧಪಟ್ಟಂತ ಒಂದು ಸರ್ಟಿಫಿಕೇಟ್ ಅನ್ನು, ಅಂದ್ರೆ ಅದಕ್ಕೆ ಪ್ರಮಾಣ ಪತ್ರವನ್ನು ಕೊಡುವಂತಹ ಪ್ರಾಧಿಕಾರಿಗಳ ಒಂದು ಏನಿರ್ತಾರಲ್ಲ ಆ ಪ್ರಾಧಿಕಾರದಿಂದ ಒಂದು ನೀವು ಪಡ್ಕೊಳ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಪೌರ ಕಾರ್ಮಿಕರ ಮಕ್ಕಳು ಅಂತಂದ್ರೆ ಹೇಗೆ, ನೀವು ಎಲ್ಲಿ ಯಾವ ಪೌರಸಭೆಯಲ್ಲಿ ಕೆಲಸ ಮಾಡ್ತಿರ್ತೀರಲ್ಲ ಆ ಪೌರಸಭೆಯ ಮುಖ್ಯಸ್ಥರಿಂದ ನೀವು ದೃಢೀಕರಣವನ್ನು ತರಬೇಕಾಗುತ್ತೆ. ಹೀಗೆ ನಿಮಗೆ ವಿಧವಾ ಒಂದು ಅಥವಾ ವಿಧುರ ಆ ಒಂದು ಕೋಟದಲ್ಲಿ ನಿಮಗೆ ಒಂದು ಏನೋ ಫಾದರ್ದು ಡೆತ್ ಸರ್ಟಿಫಿಕೇಟ್ ಇರ್ಬೋದು, ಅಥವಾ ಒಂದು ತಹಶೀಲ್ದಾರ್ ಕೊಡುವಂತಹ ಒಂದು ಪ್ರಮಾಣ ಪತ್ರ. ಈ ಪ್ರಮಾಣ ಪತ್ರಗಳನ್ನ ನೀವು ಅರ್ಜಿಯನ್ನ ಸಲ್ಲಿಸುವ ಸಮಯದಲ್ಲೇ ಕೊಡಬೇಕು. ನೀವು ಆಮೇಲೆ ಕೊಟ್ರಾಯ್ತು ಬಿಡು, ಆಮೇಲೆ ಕನ್ಸಿಡರ್ ಮಾಡ್ತಾರೆ ಇಲ್ಲ. ಯಾಕಂತಂದ್ರೆ ಇದು ಕಂಪ್ಯೂಟರೈಸ್ಡ್ ಸೆಲೆಕ್ಷನ್ ಆಗಿರೋದ್ರಿಂದ ಮೊದಲೇ ಅರ್ಜಿಯನ್ನ ಸಲ್ಲಿಸಬೇಕಾದಾಗ ಎಲ್ಲ ಅಂಶಗಳನ್ನ ನಾವು ಫೀಡ್ ಮಾಡ್ಬೇಕಾಗುತ್ತೆ. ಸೊ ಒಂದು ಮಾಹಿತಿ ಕೂಡ ಮಿಸ್ ಆದ್ರೂ ಕೂಡ ನಿಮ್ಗೆ ನಾಳೆ ನಿಮ್ಮ ಮಗು ಅವಕಾಶ ವಂಚಿತ ಆಗೋ ಒಂದು ಚಾನ್ಸಸ್ ಇರುತ್ತೆ. ಸೊ ಹಾಗ ಆಗೋದು ಬೇಡ.
ಸೊ ಹಾಗೆ ಮತ್ತೆ ಇನ್ನೊಂದು ವಿಷಯಕ್ಕೆ ಬರ್ತೀನಿ. ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ನಿಮಗೆ ಸಾಕಷ್ಟು ಪ್ರಶ್ನೆಗಳು ಬರ್ಬೋದು ಅಥವಾ ಏನಾದರೂ ಸಮಸ್ಯೆಗಳು ಬರ್ಬೋದು. ಸೊ ನೀವು ಏನ್ ಮಾಡಬೇಕು ಮತ್ತು ನಾವು ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೇರವಾಗಿ ಅಂತಂದ್ರೆ, ನೀವು ಆಯಾ ವಸತಿ ಶಾಲೆ ಪ್ರಾಂಶುಪಾಲರನ್ನೇ ಮೀಟ್ ಮಾಡಿ ಎಲ್ಲ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರೆ. ಒಂದ್ ವೇಳೆ ಅವ್ರ ಕಡೆಯಿಂದನೂ ನಿಮಗೆ ಮಾಹಿತಿ ಸಿಕ್ಕಿಲ್ಲ ಅಂತಂದ್ರೆ ಏನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಒಂದು ಸಹಾಯವಾಣಿ ಇದೆ, ನೋಟ್ ಮಾಡ್ಕೊಳ್ಳಿ, 08023460460. ಬೆಳಗ್ಗೆ 9:30ರಿಂದ ಸಾಯಂಕಾಲ 6 ಗಂಟೆವರೆಗೂ ಅದು ನಿಮಗೆ ಹೆಲ್ಪ್ ಲೈನು, ನಿಮಗೆ ಎನಿ ಟೈಮ್ ಸಿಗ್ತಾರೆ. ಒಂದೊಂದ್ಸರಿ ಬ್ಯುಸಿ ಇರುತ್ತೆ, ರಿಸೀವ್ ಮಾಡ್ತಾರೆ ಸಾಮಾನ್ಯವಾಗಿ, ಬಟ್ ಒಂದೊಂದ್ಸರಿ ಸಿಗದಲ್ಲೇ ಹೋಗ್ಬೋದು. ಬಟ್ ನೆಕ್ಸ್ಟ್ ಡೇ ನೀವು ಟ್ರೈ ಮಾಡ್ಬೋದು. ಸೊ ಹಾಗೆ ಇವಾಗ ಒಂದು ಪರೀಕ್ಷೆಗೆ ಬರ್ತೀನಿ. ಪರೀಕ್ಷೆ ನಾನು ಹೇಳಿಲ್ಲ ನಿಮಗೆ, ಸಾರಿ. ಸೊ ನೋಡೋಣ ಪರೀಕ್ಷೆ ಡೇಟ್ ಯಾವಾಗಿದೆಯಪ್ಪ ಅಂತಂದ್ರೆ, ನಿಮಗೆ ಅರ್ಜಿ ಸಲ್ಲಿಸೋ ಪ್ರಕ್ರಿಯೆ ಆಲ್ರೆಡಿ ಈಗ 11ನೇ ತಾರೀಕು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಅದು ಮುಗಿಯೋ ದಿನಾಂಕ ಬಂದ್ಬಿಟ್ಟು ನಿಮಗೆ 25, ಇದೇ ಜನವರಿ 25ನೇ ತಾರೀಕು 1ನೇ ತಿಂಗಳು 2025 ರಾತ್ರಿ 12 ಗಂಟೆವರೆಗೂ, ಅಂದ್ರೆ 11:59 ಅಂದ್ರೆ it means night ನಿಮಗೆ ಅಲ್ಲಿವರೆಗೂ. ಯಾಕೆ ನೈಟ್ವರೆಗೂ ಸರ್ 9 ಅವತ್ತು last date 9 10 ಗಂಟೆ, ರಾತ್ರಿ 10 ಗಂಟೆ ಬಂದು ಅರ್ಜಿ ಸಲ್ಲಿಸಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇದೆ. ಯಾಕೆಂತಂದ್ರೆ ವಸತಿ ಶಾಲೆಗಳಾಗಿರೋದ್ರಿಂದ ಇಲ್ಲಿ ಸಿಬ್ಬಂದಿ ಇಲ್ಲೇ ಇರ್ತಾರೆ. ಬಟ್ ಹಂಗಂತಂದು ಹೇಳಿ ನೀವು ರಾತ್ರಿ 10 ಗಂಟೆ 9 ಗಂಟೆವರೆಗೂ ಕಾಯೋದು ಬೇಡ. ಕೊನೆಯ ದಿನಾಂಕ ಮುಗಿಯೋದರೊಳಗಾಗಿ ನಾನೇನು ಹೇಳಿದ್ನಲ್ಲ, ಇಷ್ಟು ಪ್ರಮಾಣ ಪತ್ರಗಳನ್ನ ತೆಗೆದುಕೊಂಡು ಒಂದಿನ ಮುಂಚಿತವಾಗಿನೇ. ಯಾಕೆ ಅಂತಂದ್ರೆ ನೀವು ಲಾಸ್ಟ್ ಡೇ, ಲಾಸ್ಟ್ ಡೇ ಅಂತ ನಿಮ್ಮ ಏನು ವೆಯ್ಟ್ ಮಾಡ್ತೀರಿ, ಅವಾಗ ಸರ್ವರ್ ಬ್ಯುಸಿ ಆಗೋದು ಅಥವಾ ನಿಮ್ಮಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ನಿಮ್ಮ ಅಥವಾ ಸರ್ಟಿಫಿಕೇಟ್ಗಳಲ್ಲಿ ಸಮಸ್ಯೆಗಳಿದ್ದಾಗ ನೀವು ಕೊನೆ ದಿನ ಹೋಗಿರ್ತೀರಿ, ಅದನ್ನು ಮಾಡಿಸ್ಕೊಂಡು ಬರಕ್ ಟೈಮ್ ಇರಲ್ಲ. ಸೊ ಅದಕ್ಕೆ ಏನ್ ಮಾಡ್ಬೇಕಂತಂದ್ರೆ ಫಸ್ಟ್ ನೀವು ನಾಳೆ ದಿನ ನಿಮ್ಮ ಹತ್ತಿರದ ವಸತಿ ಶಾಲೆಗೆ ಹೋಗಿ ವಿಷಯಗಳನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡೇ ಅದಕ್ಕೆ ಸಂಬಂಧಪಟ್ಟಂತಹ ದಾಖಲಾತಿಗಳನ್ನ ಎಲ್ಲ ರೆಡಿ ಮಾಡ್ಕೊಂಡು ಬಂದು ನೀವು ಫಸ್ಟ್ application ಹಾಕ್ಬಿಡಿ ಅಂತ ಹೇಳ್ತೀನಿ. ಸೊ ಅದಾದ ನಂತರ ಅರ್ಜಿ ಸಲ್ಲಿಸಿದಾದ್ಮೇಲೆ ನಿಮಗೆ ಪರೀಕ್ಷೆ ಯಾವಾಗಿದೆಯಪ್ಪ ಅಂತಂದ್ರೆ 15/2 ಫೆಬ್ರವರಿ 15ನೇ ತಾರೀಕು ಒಂದು ಪರೀಕ್ಷೆ ಇರುವಂತದ್ದು. ಸೊ ಪರೀಕ್ಷೆ ಒಂದು ಪೇಪರ್ ಇರುತ್ತೆ 100 ಅಂಕಗಳಿಗೆ, ಅದು ಶನಿವಾರ ಇದೆ ಈ ಸರಿ. ಆಸ್ ಯೂಶುವಲ್ ಹಿಂಗೆ ಭಾನುವಾರ ಎಲ್ಲ ಬರ್ತಾ ಇತ್ತು. ಈ ಸರಿ 15ನೇ ತಾರೀಕು 2ನೇ ತಿಂಗಳು ಶನಿವಾರ ಮಧ್ಯಾಹ್ನ 2:30ರಿಂದ 4:30ವರೆಗೂ ಒಂದು ಪರೀಕ್ಷಾ ವೇಳಾಪಟ್ಟಿ ನಿಗದಿಯಾಗಿದೆ. ಸಮವು ಏನಾದರೂ ಅವತ್ತಿನ ದಿನ ಏನಾದರೂ ಬದಲಾಯಿತು ಅಥವಾ ಏನೋ ಸಮವು ಏನೋ ಚೇಂಜಸ್ ಆಗೋ ಕೂಡ, ಬಟ್ 100% ಆಗಲ್ಲ, ಹೇಳೋದಕ್ಕಾಗಲ್ಲ. ಬಟ್ ಈಗ ಇರುವಂಥ ನೋಟಿಫಿಕೇಶನ್ 15ನೇ ತಾರೀಕು ಫೆಬ್ರವರಿ 2ರಂದು ಪರೀಕ್ಷೆ ನಡೆಯುತ್ತೆ. ಸೊ ಇದಾದ ನಂತರ ಪರೀಕ್ಷೆ ಹೇಗಿರುತ್ತೆ, ಕೆಲವರಿಗೆ ಪರೀಕ್ಷೆ, ಕೆಲವರು ಕೋಚಿಂಗ್ ಹೋಗಿರೋ ಮಕ್ಕಳಂತೂ ತುಂಬಾ ಆಲ್ರೆಡಿ ಪ್ರವೀಣರಾಗ್ಬಿಟ್ಟಿದ್ದಾರೆ. ಅವ್ರಿಗೆ ಕಾಯ್ತಾ ಇದ್ದಾರೆ ಯಾವಾಗ ಅರ್ಜಿ ಸಲ್ಲಿಸುತ್ತಾ ಪ್ರಕ್ರಿಯೆ ಯಾವಾಗ ಶುರು ಆಗುತ್ತೆ, ಒಂದು ಪರೀಕ್ಷೆ ಯಾವಾಗ ಶುರು ಆಗುತ್ತೆ, ಅವ್ರಿಗೆ ರೆಡಿ ಆಗಿದ್ದಾರೆ, ಆಲ್ರೆಡಿ ನೆಟ್ ಪ್ರಾಕ್ಟೀಸ್ ಮಾಡ್ಕೊಂಡು ರೆಡಿ ಆಗಿದ್ದಾರೆ. ಬಟ್ ಕೆಲವರಿಗೆ ಏನಾಗಿದೆ ಅಂತಂದ್ರೆ ಕೆಲವರಿಗೆ ಮಾಹಿತಿ ಇರಲ್ಲ, ಏನ್ ಓದ್ಬೇಕು ಏನ್ ಕತೆ ಅಂತಂದು ಹೇಳಿ. ಸೊ ಅಂಥವ್ರಿಗೆ ಏನು ಭಯ ಪಡೋ ಅವಶ್ಯಕತೆ ಇಲ್ಲ. ನನ್ನ ಒಂದು ಚಾನಲ್ನ ಒಂದು ಫಾಲೋ ಮಾಡಿ. ಮತ್ತೆ ನಾನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನನ್ನ ಒಂದು ಮೊರಾರ್ಜಿ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಏನು ಎಷ್ಟು ವಿಷಯಗಳನ್ನ ಓದಬೇಕು, ಮತ್ತೆ ಯಾವ್ಯಾವ ವಿಷಯದಲ್ಲಿ ಯಾವ್ಯಾವ ತರದ ಪ್ರಶ್ನೆಗಳು ಬರುತ್ತೆ ಅನ್ನೋ ಒಂದು ಡೀಟೇಲ್ ಇರುವಂತಹ ಮಾಹಿತಿಯ ಒಂದು ವಿಡಿಯೋಗಳನ್ನ ನಾನು ಶೇರ್ ಮಾಡಿದ್ದೀನಿ. ಖಂಡಿತ ಆ ಪ್ಲೇ ಲಿಸ್ಟ್ ಅನ್ನ ನೀವು ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಗೆ ಯಾವ ವಿಡಿಯೋ ಬೇಕು ಆ ವಿಡಿಯೋನ ನೀವು ಖಂಡಿತ ನೋಡ್ಬೋದು. ಸೊ ಹಾಗೆ ಕೆಲವರು ಕೇಳ್ತಾರೆ, ಸರ್ ಈಗ ಪರೀಕ್ಷೆಗೆ ಒಂದು ತಯಾರಿ ನಡೆಸ್ಲಿಕ್ಕೆ ಯಾವ್ದಾದ್ರು ಒಂದು ಒಳ್ಳೆ ಪುಸ್ತಕ ಇದೆಯಾ? ನಾನು ಆಲ್ರೆಡಿ ನನ್ನ ಒಂದು ಕಳೆದ 2 ವಾರ ಒಂದು ಲಾಸ್ಟ್ ಮಂತ್ ಬ್ಯಾಕ್ ನಾನು ವಿಡಿಯೋ ಮಾಡಿದ್ದೀನಿ. ಸೊ ಒಂದು ಒಳ್ಳೆ ಪುಸ್ತಕ ಅಂತಂದ್ರೆ ನಮ್ಮ ಒಂದು ಸ್ನೇಹಿತರದ ಇದು ಮಧುವನ ಮಾರ್ಗದರ್ಶಿ ಅನ್ನೋ ಒಂದು ಪುಸ್ತಕ, ಒಂದು ಒಳ್ಳೆ ಪುಸ್ತಕ ಇದೆ. ಸೊ ಈ ಒಂದು ಪುಸ್ತಕವನ್ನು ನೀವು ಕೂಡ ಪರ್ಚೇಸ್ ಮಾಡಿ ಸಾಕು. ಈ ಒಂದು ಪುಸ್ತಕ ಓದಿದ್ರೆ ಸಾಕು, ಖಂಡಿತ ನಿಮ್ಗೆ 90+ ಸ್ಕೋರ್ ಆಗೋದಂತೂ ಗ್ಯಾರಂಟಿ. ಇದು ನನ್ನ ಭರವಸೆ. ಅಂದ್ರೆ ಕಂಪ್ಲೀಟ್ ಒಂದು ಪುಟ ಬಿಡದೇನೆ ಓದ್ಕೋಬೇಕು. ಸೊ ಅದಾದ ನಂತರ ಈ ಪುಸ್ತಕವನ್ನು ನೀವು ಆನ್ಲೈನ್ ಅಲ್ಲಿ ಅಂತಂದ್ರೆ ಬೈ ಪೋಸ್ಟ್, ರಿಜಿಸ್ಟರ್ ಪೋಸ್ಟ್ ಮೂಲಕ ನೀವು ಅವರನ್ನು ಸಂಪರ್ಕಿಸಿದ್ರೆ ನಾನು ಈ ನೀವು ನೋಡ್ಬೋದು, ಏನು ಸ್ಕ್ರೀನಲ್ಲಿ ಹೋಗ್ತಾ ಇರುವಂತಹ ನಂಬರ್ಗೆ ನೀವು ಸಂಪರ್ಕ ಮಾಡಿ, ಖಂಡಿತ ನಿಮ್ಗೆ ಬುಕ್ ಅವೈಲಬಿಲಿಟಿ ಇದ್ರೆ ಕಳಿಸ್ತಾರೆ. ಓದಿ ನೀವು ಕೂಡ ಅಂದ್ರೆ ಪರೀಕ್ಷೆನ ಎದುರಿಸಲಿಕ್ಕೆ ಹೇಗೆ ಅಂತಂದೇಳಿ. ಮತ್ತೆ ಹಾಗೆ ಇದೇ ಮಧುವನ ಪ್ರಕಾಶನದವರ ಒಂದು 25 question paper ಸೆಟ್ ಕೂಡ ಇದೆ, ಅದು ಕೂಡ ನಿಮ್ಗೆ ಲಭ್ಯ ಇದ್ರೆ ನೀವು ಫೋನ್ ಮಾಡಿ, ಇದೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಥ್ರೂ ನೀವು ಮೆಸೇಜ್ ಆದ್ರೂ ಮಾಡ್ಬೋದು, ಕಾಮನ್ ಮೆಸೇಜ್ ಮಾಡಿ, ಇಲ್ಲ ಫೋನ್ ಆದ್ರೂ ಮಾಡಿ, ನಿಮ್ಗೆ ಖಂಡಿತ ಸಿಗ್ತಾರೆ. ನಿಮ್ಗೆ ಅವೈಲಬಿಲಿಟಿ ಇತ್ತಂದ್ರೆ ಬುಕ್ಸ್ ಖಂಡಿತ ಸಿಗುತ್ತೆ. ಸೊ ಹಾಗೆ ನಾನು ಕೊಟ್ಟಂತಹ ಮಾಹಿತಿ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ನೀವು ಕಮೆಂಟ್ ಮಾಡೋದು ಮರಿಬೇಡಿ. ಸೊ ಹಾಗೆ ಇನ್ನೂ ಇದುವರೆಗೂ ಯಾರಾದ್ರೂ ಲೈಕ್ ಕೊಟ್ಟಿಲ್ಲ ಅಂತಂದ್ರೆ ಒಂದು ಲೈಕ್ ಕೊಡಿ, ಮತ್ತೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತಾ, ಮತ್ತೆ ಏನಾದ್ರೂ ಅಪ್ಡೇಟ್ಸ್ ಇದ್ರೆ ಅಪ್ಡೇಟ್ಸ್ ಇರುತ್ತೆ. ಅಕಸ್ಮಾತ್ ಏನಾದ್ರೂ ಯಾವ್ದ್ರಲ್ಲಿ ಅಥವಾ ರಿಸರ್ವೇಶನ್ ಅಲ್ಲಿ ಇರ್ಬೋದು, ಅಥವಾ ಕೊನೆಯ ದಿನಾಂಕ ಏನಾದ್ರೂ ಮುಂದೂಡ್ತಾರಾ ಏನು ಎಂತ. ಕೆಲವರು ಇಂಟರ್ನೆಟ್ ಅಲ್ಲಿ ಅಥವಾ ಬ್ರೌಸಿಂಗ್ ಅಲ್ಲಿ ಸ್ಪೀಡ್ ಇರ್ತಾರೆ, ಅವ್ರಿಗೆ ಕೆಲವೊಂದು ವಾಟ್ಸಪ್ ಗ್ರೂಪ್ ಅಲ್ಲಿ ಆಕ್ಟಿವ್ ಇರ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ. ಕೆಲವರಿಗೆ ಮಾಹಿತಿ ಕೊರತೆ ಇರುತ್ತೆ. ಸೊ ಅಂತವ್ರು ಇಲ್ಲಪ್ಪ ನನಗೆ ವಿಡಿಯೋ ಮೂಲಕ ನಾನು ತಿಳ್ಕೊತೀನಿ ಅಂತಂದ್ರೆ ನನ್ನ ಚಾನಲ್ನ ಖಂಡಿತ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಒಳ್ಳೆ ಉಪಯೋಗ ಸಿಗುತ್ತೆ ಅಂತ ಹೇಳ್ತೀನಿ. ಮತ್ತೆ ಹಾಗೆ ಮುಂದಿನ ದಿನ ಮತ್ತೆ ಯಾವ ರೀತಿ ಆಯ್ಕೆ ಪ್ರೊಸೆಸ್ ನಡೆಯುತ್ತೆ, ಯಾವ್ಯಾವ ಕ್ಯಾಟಗರಿಗೆ ಎಷ್ಟು, ಒಂದು ಶಾಲೆಯಲ್ಲಿ ಎಷ್ಟು ಸೀಟ್ಗಳಿರುತ್ತೆ, ಆ ಸೀಟ್ಗಳಿಗೆ ಯಾವ ವಿದ್ಯಾರ್ಥಿಗಳನ್ನ ಹೇಗೆ ತುಂಬ್ತಾರೆ, ಸೊ ಹಾಗೆ ಮತ್ತೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಇಲ್ಲಿ ಆದ್ಯತೆಗಳನ್ನು ನಮೂದು ಮಾಡಬೇಕಾಗುತ್ತೆ. ಅಂತಂದ್ರೆ ಒಂದು ಜಿಲ್ಲೆಯಲ್ಲಿ ಎಷ್ಟು ಶಾಲೆಗಳಿದೆ, ನಿಮ್ಮ ಒಂದು ಮಗು ಆ ತಾಲೂಕಲ್ಲಿ ಫಸ್ಟ್ ಪ್ರಿಫರೆನ್ಸ್ ಯಾವ ಶಾಲೆ, ಎರಡನೇ ಪ್ರಿಫರೆನ್ಸ್ ಶಾಲೆಗಳನ್ನ ಹೇಗೆ ನೀವು application ಅನ್ನ ಫಿಲ್ ಮಾಡೋದನ್ನೋ ಒಂದು ನಾನು ಟ್ಯೂಟೋರಿಯಲ್ ಒಂದು ವಿಡಿಯೋ ಮಾಡ್ತೀನಿ. ಸೊ ನಿಮಗೂ ಕೂಡ ಅದು ಗೈಡ್ ಮಾಡುತ್ತೆ. ಸೊ ಮತ್ತೆ ತಡ ಮಾಡಬೇಡಿ, ವಿಡಿಯೋ ಇಷ್ಟ ಆಯ್ತಲ್ಲ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಖಂಡಿತ ಸಿಗ್ತೀನಿ. ಹಾಗೆ ಮುಂಬರುವಂತಹ ಮೊರಾರ್ಜಿ ಪರೀಕ್ಷೆ ವಿಡಿಯೋಗಳನ್ನು ಕೂಡ ವೀಕ್ಷಿಸಿ, ಮತ್ತೆ ಅವುಗಳಿಗೆ ಲೈಕ್ ಕೊಡೋದು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.